ಇಲಿ ಕಚ್ಚಿರುವಾಗ ಏನು ಮುಟ್ಲೇ ಇಲ್ಲ, ಹಂಗೆ ಇಂಜೆಕ್ಷನ್ ಹಾಕ್ತಾರಪ್ಪ. ಒಬ್ಬ ಮನುಷ್ಯನ ಮುಟ್ತೇನೆ ಇಂಜೆಕ್ಷನ್ ಹೆಂಗೆ ಹಾಕ್ತಾರೆ? ಆ ವೀಲ್ ಹಿಂದೆ ಮಡ್ಗಾಡಿಲ್ವಲ್ಲ ಇದಕ್ಕೆ, ಸೊ ಆ ವೀಲಿಂದ ಹಿಂಗೆ ಉಲ್ಟಾ ತಿರುಗುತ್ತಲ್ಲ, ಆ ವೀಲ್ ಏನು ಮಾಡುತ್ತೆ, ಬಂದು ಬಂದು ಕೆಸರೆಲ್ಲ ಇಲ್ಲಿ ಕರೆಕ್ಟಾಗಿ ಈ ಬೆನ್ನ ನೇರಕ್ಕೆ ಇಲ್ಲಿ ಬಡಿಯುತ್ತೆ. ಜಾಯ್ನ್ ಆಗೋರಿದ್ದರೆ ಜಾಯ್ನ್ ಆಗ್ಬೋದು. ನಾನು ಕಮೆಂಟ್ಸ್ ಮಾಡಿದರೆ ನಾನು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಸೊ ನೀವು ಡೈರೆಕ್ಟ್ ಬರ್ಬೋದು, ವಾಟ್ಸಪ್ಪಿಗೆ ಬಂದು ನಂಗೆ ಮೆಸೇಜ್ ಮಾಡ್ಬೋದು. ಹೊಟ್ಟೆ ಯಾವಾಗ ಹಸಿಯುತ್ತೋ ಆವಾಗ ತಿನ್ಬೇಕಂತೆ, ಅದು ಆರೋಗ್ಯ ಒಂದು. ಆಮೇಲೆ ಟೈಮಿಗೆ ಸರಿಯಾಗಿ ತಿಂತೀವಿ ಅಂತ ಹೇಳ್ಬಿಟ್ಟು ಹೆವಿ ತಿನ್ನೋದು ಬೇಕಾಗಿಲ್ಲ. ನಮ್ಗೆ ಯಾವಾಗ ಹೊಟ್ಟೆ ಹಸಿವಾಗುತ್ತೆ ಆವಾಗ ತಿಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ಬಸ್ಗಳು, ಗಾಡಿಗಳು, ಟ್ರಕ್ಗಳಿಗೆ ನಮ್ಮ ಬೈಕು ಒಂದು ಯಾವ ಥರ ನೊಣದ ಥರ ಕಾಣ್ಬೋದು ಅವರಿಗೆ. ಉಪ್ಪಿಟ್ಟು ಮಾಡಿದ್ದೀನಿ. ಇವಾಗ ಟಿಫನ್ಗೆ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು. 2 ಗಂಟೆಗೆ ಇತ್ತು ಕ್ಲಾಸು, ಬಟ್ 12 ಗಂಟೆಗೆ ಹೇಳಿದ್ದೀನಿ. ಸ್ವಲ್ಪ ಪೂರ್ವಿ ಬಿಟ್ಟು ಬರಬೇಕು, ಮತ್ತು ಹೊರಗಡೆ ಇನ್ನೊಂದು ಕೆಲಸ ಇದೆ. ಬೈಲಿ ತಿನ್ಬಾ ಬೇಗ ಪೂರ್ವಿ. ಅದು ತಳ್ಳು ಬಾ, ಬಾಕ್ಸ್ ಒಳಗಡೆ ತಳ್ಳು, ತಳ್ಳು ಆ ಕಡೆ. ಇನ್ನೂ ಸರಿಯಾಗಿ ತಳ್ಳಬೇಕು, ನಾನು ಓಡಾಡೋಕ್ಕೆ ಜಾಗ ಬೇಡವಾ? ಸರಿ ಬಾ. ಟೈಮ್ ಈಗ 2:30, ರೆಡಿಯಾಗಿದ್ದೀನಿ. ಪೂರ್ವಿ ಬಿಟ್ಟು ಬರೋಣ ಅಂತ. ಹೊಡೆದಾಕ್ಬಿಡ್ತೀನಿ, ಬರಬೇಡ ಅಂತ ಹೇಳಿದ್ವಾ?
ಆಯ್ತು.
ಮಳೆ ಬರ್ತೈತೆ, ರೆಡಿಯಾಗಿದ್ದೀನಿ. ನಾನು 10 ರೂಪಾಯಿ ಕೊಡಲ್ಲ, 1 ರೂಪಾಯಿ ಕೊಡಲ್ಲ, ಹೋಗು.
Please, please.
ಇಲ್ಲ.
Please, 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 please.
ಬರಬೇಡ ಅಂತ ಹೇಳಿದ್ವಾ ವಿಡಿಯೋಗೆ?
Please, please, please.
ಸುಮ್ಮನೆ ಎಲ್ಲಿಗೆ ಹೋಯ್ತ್ಯಾ?
ನಾನು ಹೋಯ್ತೀನಿ. ಹಾಂ, ತಂದ್ಬಿಡ್ತೀನಿ.
ಇವಾಗ ಕರ್ಕೊಂಡೋಗಿ ನಾನು ಬಿಡ್ತಾ ಇರೋದು ನಿನ್ನಲ್ಲ, ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿಲ್ಲ ನಾನು.
Please, please mummy.
ಇಲ್ಲ ಇಲ್ಲ, ಕೊಡೋಕ್ಕಲ್ಲ ಕೊಡೋಕ್ಕಲ್ಲ.
Mummy, please, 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 please.
ಬಾ, ಇವಾಗ ಮೆಟ್ರೋ ಟೈಮ್ ಆಯ್ತದೆ, ಮಳೆ ಬೇರೆ ಬತ್ತೈತೆ.
Mummy, please.
ಬೇಡ ಬೇಡ ಬೇಡ.
Please mummy, please, please, please. मुलाकात की यानी प्यार हुआ, मुलाकात किया यानी प्यार हुआ, मुलाकात किया, प्यार हुआ, बात किया यानी प्यार हुआ, मुलाकात किया यानी प्यार हुआ, मुलाकात किया, प्यार हुआ, मुलाकात किया।
ಅವ್ನು ಸ್ಯಾಂಡಿನ ಹೋಗ್ಬೇಕು ಹೋಗ್ತಾನೆ ನೋಡಪ್ಪ.
Thank you.
ಮನೆಗೆ ಈಗಷ್ಟೇ ಬಂದೆ, 9:15 ಟೈಮು. ಅಲ್ಲಿ ಮೆಟ್ರೋ ಬಂದರೆ ಪೀಣ್ಯ ಇಂಡಸ್ಟ್ರೀಲಿ ಅದು ಸ್ಟಾಪ್ ಆಯಿತು. ಮತ್ತು ಇನ್ನೊಂದು ಮೆಟ್ರೋಗೆ ಹತ್ಕೊಳ್ಳಿ ಅಂದರು. ಹಿಂಗೆ ಮಧ್ಯ ಮಧ್ಯದಲ್ಲಿ ಬಂದಿದ್ದೆ ಲೇಟು, ಅದ್ರ ಮಧ್ಯ ಮಧ್ಯದಲ್ಲಿ ಬೇರೆ ಹಿಂಗೆ ಎಕ್ಸ್ಚೇಂಜ್ ಆಗಿ ಮಾಡ್ಕೊಂಡು ಟ್ರೈನ್ನ ಬಂದಿದ್ದಾಯಿತು. ಸೊ ಹಂಗೆ ಪೂರ್ವಿ ಬಿಟ್ಟೆ. ಪೂರ್ವಿ ಬಿಟ್ಟಾದಮೇಲೆ ಒಂದು ಬ್ಯಾಂಕಲ್ಲಿ ಕೆಲಸ ಇತ್ತು, ಅಲ್ಲಿಗೆ ಹೋಗಿದ್ದೆ. ಪಾಪ ನನಗೋಸ್ಕರ ಅವರು ನಿಜವಾಗ್ಲೂ ವೆಯ್ಟ್ ಮಾಡ್ತಾಯಿದ್ರು. ಏನೋ ಒಂದು ನೋಡಬೇಕಾಗಿತ್ತು ಬ್ಯಾಂಕ್ ಅಕೌಂಟು, ಅಲ್ಲಿಗೆ ಹೋಗಿ ಬಂದಿದ್ದಾಯಿತು. ಸೊ ಅದೊಂದು ಕೆಲಸ ಸ್ವಲ್ಪ ಲೇಟಾಯಿತು, ಮಳೆ ಬೇರೆ ಬಂದ್ಬಿಡ್ತು ಮಧ್ಯಾಹ್ನ. ಕ್ಲಾಸ್ ಇತ್ತು ಇವತ್ತು, 8 ಬ್ಯಾಚು ಫಸ್ಟ್ ಕ್ಲಾಸ್ ಇತ್ತು. ಅದನ್ನು 1:30ರಿಂದ 3 ಗಂಟೆಗೆ ಮಾಡ್ತಾಯಿದ್ದೆ ಕ್ಲಾಸು. ಬಟ್ ಏನಂದರೆ ಇವತ್ತು ಪೂರ್ವಿ ಬಿಡಬೇಕಾಗಿತ್ತು, ಬ್ಯಾಂಕ್ ಕೆಲಸ ಒಂದಿತ್ತು. ಇಲ್ಲಿಂದ ಅಲ್ಲಿವರೆಗೂ ಹೋಗಬೇಕು ನಾನು ಕುಂಬಳಗೋಡು ಅಂತೇಳಿದ್ರೆ, ನಾನು ಇರೋದು ನಾಗಸಂದ್ರ. ಸೊ ಇಲ್ಲಿಂದ ಅಲ್ಲಿಗೆ ತುಂಬ ಜರ್ನಿ ದೂರ ಆಗಿಬಿಡುತ್ತೆ. 2 ಮೆಟ್ರೋ ಚೇಂಜ್ ಮಾಡಬೇಕು, ಮೆಜೆಸ್ಟಿಕಲ್ಲಿ ಬೇರೆ. ಸೊ ಲಿಫ್ಟ್ ಹತ್ತು, ಇಳಿ, ಅಲ್ಲೋಗು, ಆ ಪ್ಲಾಟ್ಫಾರ್ಮ್ ಹತ್ಕೋ, ಮತ್ತು ಇಲ್ಲಿ ಇಳಿ ಅಂತ ಅನ್ಕೊಂಡು ಅನ್ಕೊಂಡೇ ನಮಗೇನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ವೇಸ್ಟ್ ಆಗಿಬಿಡುತ್ತೆ ಅದರಲ್ಲಿ. ಸೊ ಟ್ರಾವೆಲಿಂಗು ತುಂಬ ಕಷ್ಟ. ಅದರಲ್ಲೂ ಚೆಕಿಂಗ್ ಹಾಕ್ಸು ಇದೆಲ್ಲ ಮಾಡ್ತೀವಲ್ಲ ಮೆಟ್ರೋ ಹೋದಾಗ, ತುಂಬ ಟೈಮ್ ಅಲ್ಲಿ ವೇಸ್ಟ್ ಆಗುತ್ತೆ. ಸೊ ಏನು ಬೆಸ್ಟ್ ಅಂದರೆ ಸೇಫ್ಟಿಯಿಂದ ರೋಡ್ ಮೇಲೆ ಹೋಗಿ ಆ ಕಷ್ಟಪಡೋದಕ್ಕಿಂತ ಸೇಫ್ಟಿಯಾಗಿ ಮೆಟ್ರೋದಲ್ಲಿ ಹೋಗೋದು ಬೆಸ್ಟ್ ಅಂತ ಹೇಳಿ ಅದನ್ನು ಆಪ್ಷನ್ನು ನಮಗೆ ಒಳ್ಳೆಯದಾಗಿದೆ. ತುಂಬ ದೂರ ಹೋಗ್ಬೇಕಾದ್ರೆ ರೋಡು ಸೇಫ್ಟಿ ಅಲ್ಲ ನಮ್ಮ ಬೈಕಿಗೆ. ನಮ್ಮ ಬೈಕು ಕಾಣೋದೇ ಇಲ್ಲ. ದೊಡ್ಡ ದೊಡ್ಡ ಬಸ್ಗಳು, ಗಾಡಿಗಳು, ಟ್ರಕ್ಗಳಿಗೆ ನಮ್ಮ ಬೈಕು ಒಂದು ಯಾವ ಥರ ನೊಣದ ಥರ ಕಾಣ್ಬೋದು ಅವರಿಗೆ. ನಮ್ಮ ಬೈಕೇ ಅದು ಬೈಕು ಅಂತಲೇ ಗೊತ್ತಾಗಲ್ಲ ಯಾರಿಗೂ, ಆ ಥರ ಕಾಣಿಸುತ್ತೆ. ಸೊ ಸೇಫ್ಟಿ ಇಲ್ಲ ಹೊರಗಡೆ ಹೋಗೋದಕ್ಕೆ, ಅದಕ್ಕೆ ಮೆಟ್ರೋ ಯೂಸ್ ಮಾಡ್ತೀನಿ.
ಕ್ಲಾಸ್ ಅದಕ್ಕೆ 1:30ರಿಂದ 3 ಗಂಟೆ ಗಂಟ ಕ್ಲಾಸ್ ತಗೋತಾ ಇದ್ದೆ. ಸೊ ಅವ್ರಿಗೆ ಮುಂಚೆನೇ ಸ್ವಲ್ಪ ಜಾಯ್ನ್ ಆಗಿ ನನಗೆ ಕೆಲಸ ಇದೆ ಅಂತೇಳಿ 12ರಿಂದ 1:30ವರೆಗೂ ಕ್ಲಾಸ್ ಮುಗಿಸ್ಬಿಟ್ಟೆ. ಅದು ಮುಗಿಸಿ ರೆಡಿ ಆಗೋ ಹೊತ್ತಿಗೆ ಮಳೆ ಬಂದ್ಬಿಡ್ತು. ಇಲ್ಲಿ ನಾನು ಪೂರ್ವಿ ಆಚೆಗೆ ಹೋಗ್ತೀವಿ, ಮಳೆ ಬಂದ್ಬಿಡ್ತು. ಏನಪ್ಪ ಮಾಡೋದು ಅಂತಂದು 10 ನಿಮಿಷ ವೆಯ್ಟ್ ಮಾಡ್ದೋ. ಆ ಮಳೆಯಲ್ಲೇ ಕೊಡೆ ಹಿಡ್ಕೊಂಡು ನಿಧಾನಕ್ಕೆ ಹೋದೆ. ಯಾಕಂದರೆ ಈ ಶರ್ಟ್ ಕಲರ್ಗೂ ಅಲ್ಲಿ ಹಿಂದೆ ಎಲ್ಲ ಸಿಡಿದ್ಬಿಟ್ರೆ ಕೆಸರು ಮುಗೀತು ಕತೆ. ಆಮೇಲೆ ಸಣ್ಣಗೆ ಜಿನುಗ್ತಾಯಿತ್ತು. ಆಮೇಲೆ ರೋಡಲ್ಲಿ ತೇವ ಇದ್ದರು ಅಷ್ಟೇ, ಸ್ಪೀಡಾಗಿ ಹೋದರೆ ಆ ವೀಲ್ ಹಿಂದೆ ಮಡ್ಗಾಡಿಲ್ವಲ್ಲ ಇದಕ್ಕೆ, ಸೊ ಆ ವೀಲಿಂದ ಹಿಂಗೆ ಉಲ್ಟಾ ತಿರುಗುತ್ತಲ್ಲ, ಆ ವೀಲ್ ಏನು ಮಾಡುತ್ತೆ, ಬಂದು ಬಂದು ಕೆಸರೆಲ್ಲ ಇಲ್ಲಿ ಕರೆಕ್ಟಾಗಿ ಈ ಬೆನ್ನ ನೇರಕ್ಕೆ ಇಲ್ಲಿ ಬಡಿಯುತ್ತೆ. ಇಲ್ಲಿ ಬಡ್ದು ಇಲ್ಲಿ ಎಲ್ಲ ಸಿಡಿದ್ಬಿಡುತ್ತೆ ಆಮೇಲೆ ಕೈಗೆಲ್ಲ. ಆಮೇಲೆ ಈ ಶರ್ಟು ಒಗೆಯೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಸೊ ಅದಕ್ಕೆ ನಿಧಾನಕ್ಕೆ ಒಂದೊಂದು ಎರಡು ಹೆಜ್ಜೆ ಎರಡು ಹೆಜ್ಜೆ ಇಟ್ಕೊಂಡು ಇಟ್ಕೊಂಡು ನಿಧಾನಕ್ಕೆ ಹೋಗಿದ್ದಾಯಿತು. ಆ ವೀಲ್ನ ಸ್ವಲ್ಪ ಸ್ವಲ್ಪನೇ ಮೂವ್ ಮಾಡ್ಕೊಂಡು ಮೂವ್ ಮಾಡ್ಕೊಂಡು, ಜಾಸ್ತಿ ಮಳೆ ಬಂದಾಗ ನಾನು ಗಾಡಿನೂ ನೆನಿಬಾರ್ದು ಒಂದು, ಆಮೇಲೆ ಮಳೆ ಬಂದಾಗ ರೋಡಲ್ಲಿ ಹೋಗೋಕ್ಕಾಗೋದೇ ಇಲ್ಲ. ಎಲ್ಲ ಕೆಸರು ನಮ್ಮ ಮೈ ಮೇಲಿರುತ್ತೆ. ಆ ವೀಲ್ಗೆ ಮಡ್ಗಾಡಿ ಇಲ್ಲದೆ ಇರೋ ಪ್ರಾಬ್ಲಮಿಂದ ಹಂಗಾಗುತ್ತೆ. ಸೊ ಅದಕ್ಕೆ ನಿಧಾನಕ್ಕೆ ಹೋಗಿದ್ದಾಯಿತು. ಮೆಟ್ರೋ ಸ್ಟೇಷನ್ನು ಚೆಕ್ಕಿಂಗ್ ಮಾಡಿದ್ದಾಯಿತು, ಪೂರ್ವಿಗೆ ಟಿಕೆಟ್ ತಗೊಂಡಿದ್ದಾಯಿತು, ತಿರ್ಗಿ ಅಲ್ಲೋಗಿ ಎಕ್ಸ್ಚೇಂಜ್ ಮಾಡಿದ್ದಾಯಿತು ಟ್ರೈನು. ಅವನ್ನ ಅಲ್ಲಿ ಇಳಿದ್ಬಿಟ್ಟು ಅವನ್ನ ತೊಗೊಂಡೋಗಿ ಅಲ್ಲಿ ಬಿಟ್ಟು ಅಲ್ಲಿಂದ 20 ನಿಮಿಷಕ್ಕೆ ರೀಚ್ ಆಗಿದ್ದು ನನಗೆ. ಬಟ್ ಇವತ್ತೇ ಒಂಚೂರು ಬೇಗ ಬೇಗ ಹೋದೆ, ಯಾಕಂದರೆ ಅವ್ರು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಬ್ಯಾಂಕ್ ಕೆಲಸಕ್ಕೆ. ಸೊ ಅದನ್ನು ಮುಗಿಸ್ಕೊಂಡು ಮತ್ತು ಅಲ್ಲಿಂದ ಬರೋ ಅಷ್ಟರಲ್ಲಿ ನಾನು ಮಧ್ಯಾಹ್ನ ಬೇರೆ ಊಟನೇ ಮಾಡಿಲ್ಲ, ಹೊಟ್ಟೆ ಹಸಿತೈತೆ, ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ಆಮೇಲೆ ಅಲ್ಲಿ ಮೊನ್ನೆದೊಂದು ವೀಡಿಯೋ ಹಾಕಿದ್ದೆ ನೋಡಿ, ಹಂಚಪಾಳ್ಯದ ಹತ್ರ ಒಂದು ಅಪ್ಪು ಬಿರಿಯಾನಿ ಅಂತ ಒಂದು ಹೋಟೆಲ್ ಇದೆ ಅಂತ. ಸೊ ಅಲ್ಲೋಗಿದ್ದೆ, ಒಂದು ಕುಷ್ಕ ತಗೊಂಡೆ, ಹೊಟ್ಟೆ ತುಂಬ ತಿಂದೆ. ಯಾಕಂದರೆ ಅಲ್ಲಿ ಹೋದರೆ ಒಂಥರ ಯಾವ ಹೋಟೆಲ್ಗೆ ಹೋಗ್ಬೇಕಪ್ಪ ಅನ್ನೋದು ಒಂದಿದು. ಆಮೇಲೆ ಎಲ್ಲ ರೋಡ್ ಸೈಡಲ್ಲೇ ಇರೋದ್ರಿಂದ ರೋಡ್ ಸೈಡಲ್ಲಿ ನಮಗೆ ಊಟ ತಿನ್ನೋಕ್ಕಾಗಲ್ಲ, ಆ ಧೂಳು, ಗಾಡಿಗಳು, ಸೌಂಡು ಸಿಕ್ಕಾಪಟ್ಟೆ. ಸೊ ಇದು ರೋಡಿಂದ ಸ್ವಲ್ಪ ಹಿಂಗೆ ಒಳಗಡೆ ಇದೆ ಅದು ಆ ಹೋಟೆಲು. ಸೊ ಮುಂದೆ ಎಲ್ಲ ಸ್ಪೇಸ್ ಇದೆ, ಅದಕ್ಕೆ ಆರಾಮಾಗಿ ತಿನ್ಬೋದು ಅಂತೇಳಿ. ಹೊಟ್ಟೆ ಯಾವಾಗ ಹಸಿಯುತ್ತೋ ಆವಾಗ ತಿನ್ಬೇಕಂತೆ, ಅದು ಆರೋಗ್ಯ ಒಂದು. ಆಮೇಲೆ ಟೈಮಿಗೆ ಸರಿಯಾಗಿ ತಿಂತೀವಿ ಅಂತ ಹೇಳ್ಬಿಟ್ಟು ಹೆವಿ ತಿನ್ನೋದು ಬೇಕಾಗಿಲ್ಲ. ನಮ್ಗೆ ಯಾವಾಗ ಹೊಟ್ಟೆ ಹಸಿವಾಗುತ್ತೆ ಆವಾಗ ತಿಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅಯ್ಯೋ, ಬಿಸಿನೀರು ಇಟ್ಟಿದ್ದೆ, ಕಾಯ್ದೋಗ್ಬಿಟ್ಟೈತೆ. ಅಯ್ಯೋ. ಸೊ ಅದಕ್ಕೆ ನನಗೆ ಯಾವಾಗ ಹೊಟ್ಟೆ ಹಸಿಯುತ್ತೋ ಅವಾಗ ತಿಂತೀನಿ. ಹೋದೆ, ಅಲ್ಲಿ ತಿಂದೆ. ಆಮೇಲೆ ನಾನು ಯಾವಾಗೂ ಬಾಟ್ಲಲ್ಲಿ ನೀರು, ಬಿಸಿನೀರು ಕ್ಯಾರಿ ಮಾಡ್ತೀನಿ. ನೀರು ಕುಡಿದೆ, ಒಂಥರ ಸಮಾಧಾನ ಆಯಿತು. ಆಮೇಲೆ ಬಂದು ಚಳ್ಳಘಟ್ಟ ಮೆಟ್ರೋ ಹತ್ಕೊಂಡೆ. ಅಲ್ಲಿಂದ ಡೈರೆಕ್ಟು ಬಂದು ಮೆಜೆಸ್ಟಿಕ್ಕಲ್ಲಿ ಇಳಿದೆ. ಮತ್ತು ಮೆಜೆಸ್ಟಿಕ್ಕಿಂದ ಮತ್ತೆ ಇನ್ನೊಂದು ಟ್ರೈನ್ ಕ್ಯಾಚ್ ಮಾಡ್ಕೊಂಡೆ. ಅಲ್ಲಿಂದ ಡೈರೆಕ್ಟು ಟ್ರೈನ್ ಬಂದು ಅದೇ ಹೇಳಿದ್ನಲ್ಲ ಪೀಣ್ಯ ಇಂಡಸ್ಟ್ರಿ ತಾವು ಒಂದು ಟ್ರೈನ್ ಅಲ್ಲಿಗೆ ಸ್ಟಾಪ್ ಆಯಿತು. ಅಲ್ಲಿಂದ ಇನ್ನೊಂದು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾಯಿತು. ಹಿಂಗೆ ಹತ್ತು ಇಳಿದು ಹತ್ತು ಇಳಿದು ಟೈಮು ಹೋಗ್ಬಿಡುತ್ತೆ, ಗೊತ್ತಾಗಲ್ಲ ಅಷ್ಟೇ.
ಸೊ ಸೆಕೆಂಡ್ ಕ್ಲಾಸ್ ನಾಳೆ ಇದೆ. ಆನ್ಲೈನ್ ಕ್ಲಾಸಿಗೆ ಒಂದಷ್ಟು ಜನ ಎನ್ಕ್ವೈರಿ ಬರ್ತಿದೆ. ಸೊ ಜಾಯ್ನ್ ಆಗೋರಿದ್ದರೆ ನೆಕ್ಸ್ಟ್ ಬ್ಯಾಚಿಗೆ ಜಾಯ್ನ್ ಮಾಡ್ಕೊತೀನಿ. ಬಟ್ ಅವ್ರಿಗೆ ಮಧ್ಯದಲ್ಲಿ ಒಂದು ವಾರ ಟೈಮ್ ಕೊಡಬೇಕಾಗುತ್ತೆ. ನಾನು ಒಂದು ವಾರ ಅಂದ್ರೂ ಬೇಕಾಗುತ್ತೆ. ಯಾಕಂದರೆ ಇವಾಗ ಅವ್ರು ಮೆಟೀರಿಯಲ್ ತೊಗೋಬೇಕು, ಕೆಲವೊಂದು ಕೆಲಸಗಳಿರುತ್ತೆ, ಅದನ್ನೆಲ್ಲ ಮುಗಿಸ್ಕೋಬೇಕು, ಕ್ಲಾಸಿಗೆ ಅಂತ ರೆಡಿ ಆಗಬೇಕು. ಸೊ ಆ ಥರ ಇರುತ್ತೆ. ಜಾಯ್ನ್ ಆಗೋರಿದ್ದರೆ ಜಾಯ್ನ್ ಆಗ್ಬೋದು. ನನಗೆ ಕಮೆಂಟ್ಸ್ ಮಾಡಿದರೆ ನಾನು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಸೊ ನೀವು ಡೈರೆಕ್ಟ್ ಬರ್ಬೋದು, ವಾಟ್ಸಪ್ಪಿಗೆ ಬಂದು ನಂಗೆ ಮೆಸೇಜ್ ಮಾಡ್ಬೋದು. ಕ್ಲೇ ವರ್ಕ್ ಅಂತ ಏನೂ ಮಾಡ್ತಾಯಿಲ್ಲ ಸದ್ಯಕ್ಕೆ. ಹೊರಗಡೆ ಹೋಗು ಬಾ ಇದೇ ಆಗ್ತಿದೆ, ಕತೆ ಹಿಂಗೆ ನಡೀತಾ ಇದೆ. ಇಂಜೆಕ್ಷನ್ ಇದೆ ಮತ್ತು 17ನೇ ತಾರೀಕು ನನಗೆ, ಪೂರ್ವಿಗೆ ಬೇರೆ 16ನೇ ತಾರೀಕಿದೆ ಇಂಜೆಕ್ಷನು. ಸೊ ಅವನಿಗೂ ನಾನೇ ಹೋಗಿ ಇಂಜೆಕ್ಷನ್ ಹಾಕ್ಸ್ಬೇಕು. ಆಮೇಲೆ ಒಂದಷ್ಟು ಜನ ಹೇಳ್ತಾರೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಅಂತ. ಸೊ ನನಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಇಲ್ಲಿ ಯಾವ ಗೌರ್ಮೆಂಟ್ ಆಸ್ಪತ್ರೆನೂ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ನಿಮ್ಗೆ ಆಲ್ರೆಡಿ ಗೊತ್ತು, ಗೌರ್ಮೆಂಟ್ ಆಸ್ಪತ್ರೆಗಳು ಕೆಲವೊಂದು ಹಳೆ ಕಾಲದಲ್ಲೇ ಕಟ್ಟಡಗಳನ್ನ ಕಟ್ಟಿರ್ತಾರೆ, ರ್ಯಾಂಪ್ಗಳು ಏನೂ ಮಾಡೇ ಇರಲ್ಲ, ಒಳಗಡೆ ಹೋಗೋದಕ್ಕೆ ಒಂದು ಆಪ್ಷನ್ ಇರಲ್ಲ, ಎಲ್ಲ ಕಡೆ ಮೆಟ್ಲಿರುತ್ತೆ. ಸೊ ಅದು ಒಂದು. ಆಮೇಲೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ನಮಗೆ. ನಾವು ರೋಡಲ್ಲಿ ನಿಂತ್ಕೊಂಡು ಬಡ್ಕೊಂಡ್ರು ಅಷ್ಟೇ, ಅವ್ರು ಬಂದು ಏನೋ ಒಂದು ಮುಟ್ಲೋ ಬೇಡವೋ ಅನ್ನಂಗೆ ಇಂಜೆಕ್ಷನ್ ಹಾಕ್ತಾರೆ. ಇಲಿ ಕಚ್ಚಿದಾಗ ಇದೊಂದು ಅನುಭವ ನನಗಾಯಿತು, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾಕಂದರೆ ಅವರು ರೆಸ್ಪಾನ್ಸ್ ಸರಿಯಾಗಿ ಮಾಡಲಿಲ್ಲ ನನಗೆ. ಇಲಿ ಕಚ್ಚಿರೋವಾಗ ಏನು ಮುಟ್ಲೇ ಇಲ್ಲ, ಹಂಗೆ ಇಂಜೆಕ್ಷನ್ ಹಾಕ್ತಾರಪ್ಪ. ಒಬ್ಬ ಮನುಷ್ಯನ ಮುಟ್ತೇನೆ ಇಂಜೆಕ್ಷನ್ ಹೆಂಗೆ ಹಾಕ್ತಾರೆ? ಸೊ ಅದಕ್ಕೆ ಈ ಥರ ರೆಸ್ಪಾನ್ಸ್ ಇರುತ್ತೆ ಅಂತಲೇ ನನಗೆ. ಇವಾಗ ಒಬ್ಬ ಮನುಷ್ಯ ಅಂದರೆ ಅವನು ಎಂಥವನಾಗಿದ್ರು ಒಬ್ಬ ರೋಗಿನ ಹೆಂಗೆ ಟ್ರೀಟ್ ಮಾಡ್ಬೇಕು ಡಾಕ್ಟ್ರು, ಆ ಥರ ಟ್ರೀಟ್ಮೆಂಟ್ ಮಾಡಬೇಕು. ಸೊ ಕೆಲವೊಂದು ಕಡೆ ಮಾಡಲ್ಲ. ಒಂದು ಅಲ್ಲಿ ಆಸ್ಪತ್ರೆ ಒಳಗಡೆ ಹೋಗೋಕೆ ಚಾನ್ಸ್ ಇಲ್ದಿರೋದ್ರಿಂದ ನಾನೆಲ್ಲೂ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ವಿಚಾರ್ಸೋಕೆ ಹೋಗಲಿಲ್ಲ. ನಾನು ಕಿಮ್ಸ್ ಹಾಸ್ಪಿಟ್ಲು ಗೌರ್ಮೆಂಟ್ ಹಾಸ್ಪಿಟ್ಲೇ ಅಲ್ವಾ, ಅಲ್ಲೂ ಅಷ್ಟೊಂದು ಖರ್ಚಾಗುತ್ತಾ ಅಂತ ನಂಗೆ ಡೌಟ್ ಆಗಿಬಿಡ್ತು. ಇವಾಗ ನಮ್ಮ ಪೂರ್ವಿಗೆ ನಾನು ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಹಾಕ್ಸಿದ್ದು, ಸದ್ಯ 100 ರೂಪಾಯಿ ಖರ್ಚಾಯ್ತು ಅಷ್ಟೇ. ಸುಮ್ಮನೆ ಹೋಗಿ ಅಷ್ಟೊಂದು ದುಡ್ಡಿಟ್ಟೆ ನಾನು ಅಂತ ಅಂದ್ಕೊಂಡೆ. ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗಿದೆ. ಆಮೇಲೆ ಸಡನ್ಲಿ ನನಗೆ ಸ್ವಾಧೀನ ಇಲ್ದಿರೋದ್ರಿಂದ ಏನು ಮಾಡಬೇಕು, ಎತ್ತು ಮಾಡಬೇಕು, ಬೇಗ ಹೋಗಿ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಆರೋಗ್ಯ ಇಂಪಾರ್ಟೆಂಟ್ ಅಂತ ಒಂದು ಲೆಕ್ಕದಲ್ಲಿ ನಾನು ಯೋಚನೆ ಮಾಡಬೇಕು ನಾನಿರೋ ಪರಿಸ್ಥಿತಿಗೆ. ಸೊ ನಾರ್ಮಲಾಗಿ ಇರೋರಾದರೆ ಹೋಗಬೇಕು, ವಿಚಾರಿಸ್ಬೇಕು, ಮಾಡಬೇಕು ಅನ್ನೋದನ್ನ ಚಿಂತೆ ಮಾಡೋಕ್ಕೆ ಯಾರಾದರೂ ಅವ್ರ ಜೊತೆಲಿ ಇರ್ತಾರೆ. ಬಟ್ ನನಗೆ ಯಾರೂ ಇಲ್ಲ. ಸೊ ನಾನು ನನ್ನ ಆರೋಗ್ಯನ ಸರಿಯಾಗಿ ನೋಡ್ಕೋಬೇಕು ಅಂದರೆ ತಕ್ಷಣಕ್ಕೆ ಎಲ್ಲೋ ಹೋಗಿ ಒಂದು ತೋರಿಸ್ಕೊಂಡು ಮಾಡಿ ಅದಕ್ಕೆ ಏನೇನು ಆಗ್ಬೋದು ಮುಂದೆ ಅನ್ನೋದನ್ನ ತೋರಿಸ್ಕೊಳ್ಳೋದು ಉತ್ತಮ ಅಂತ ನಾನು ಇದನ್ನೆಲ್ಲ ಮಾಡ್ಕೊತಾ ಇರೋದು. ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಕಡೆ ಹಿಂಗೆ ಖರ್ಚಾದ ಮೇಲೆ ತಲೆಗೆ ಬರುತ್ತೆ, ಅಯ್ಯೋ ಅಲ್ಲಿ ಹೋಗ್ಬೇಕಾಗಿತ್ತು, ಇಲ್ಲಿ ಹೋಗ್ಬೇಕಾಗಿತ್ತು ಅಂತ. BPL ಕಾರ್ಡ್ಗಳು ಕೇಳ್ತಾರೆ. ನನ್ನ ಹತ್ರ BPL card ಇಲ್ಲ, BPL card ಮಾಡಿಸಿಲ್ಲ. ಸೊ ಏನು ಮಾಡೋದು, ಹಿಂಗಾಗ್ಬಿಟ್ಟಿದೆ. ಯಾವ ಕಾರ್ಡು ಇಲ್ಲ ನನ್ನ ಹತ್ರ, ಏನೂ ಇಲ್ಲ, ಪೆನ್ಷನು ಬರ್ತಾಯಿಲ್ಲ. ಸೊ ನನ್ನ ಹಣೆ ಬರಕ್ಕೆ ಏನೂ ಸಿಗ್ತಾಯಿಲ್ಲ ನನಗೆ.
ಸೊ ನನ್ನ ಕತೆ ಹಿಂಗಿದೆ. ಮುಂದೆ ನೋಡೋಣ. ಇನ್ನು BPL card ಮಾಡಿಸೋದು ಏನೋ ಏನೋ ನೆಲೆ ಇಲ್ಲ, ಮಾರ್ಗ ಇಲ್ಲ, ಸುಮ್ಮನೆ ಜೀವನ ಮಾಡ್ತಾಯಿದ್ದೀನಿ. ಬಟ್ ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಜೀವನ ಕಳೀತಾ ಇದೆ. ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೀನಿ. ದೇವರು ಇಷ್ಟಾದ್ರು ಶಕ್ತಿ ಕೊಟ್ಟಿದ್ದಾನೆ, ಅದಕ್ಕೆ ತುಂಬ thanks ಹೇಳ್ತೀನಿ ದೇವ್ರಿಗೆ.
ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕಾರಣಾಂತರಗಳಿಂದ ಪೂರ್ವಿನ ತೋರ್ಸೋಕ್ಕಾಗ್ತಾಯಿಲ್ಲ, ಮುಂದೆ ಅವನಷ್ಟು ಅವನೇ ಬಂದರೆ ನೋಡೋಣ.